ಮುನಿಯಪ್ಪನವರು ಕಾಂಗ್ರೆಸ್ನಲ್ಲಿ ಧ್ವನಿ ಇಲ್ಲದಂತ ಸೀನಿಯರ್ ಮನುಷ್ಯ. ಕಾಂಗ್ರೆಸ್ನಲ್ಲಿ ಅವ್ರಿಗೆ ಯಾವ ಊರು ದಾಸಯ್ಯ ಅಂತ ಕೇಳುವವರು ಇಲ್ಲ. ಸುಮ್ಮನೆ ನಾನು ಇದ್ದೀನಿ ಅಂತ ತೋರಿಸ್ಕೊಳ್ಳೋ ಸಲುವಾಗಿ ಅವರು ಸಮಾಜವನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ, ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ, ಬಹಳ ಸಿಂಪಲ್ ಆಗಿ ಕೇಳ್ತೀನಿ. 2013 ಚುನಾವಣೆ ಒಳಗ ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇದೇ DK Shivakumar ಅವರು, ಇದೇ ಸಿದ್ದರಾಮಯ್ಯನವರು, ಇನ್ನುಳಿದಂತ ನಾಯಕರು ಕಾಂಗ್ರೆಸ್ನವರು, ಮುನಿಯಪ್ಪನವರು ಸೇರಿ ಏನ್ ಹೇಳಿದ್ರಿ? ಸದಾಶಿವ ಆಯೋಗ ಜಾರಿಗೆ ತಂದಿಲ್ಲ, ಬಿಜೆಪಿ ಅವರು 2008ರಿಂದ 13ರವರೆಗೂ ನಿಮಗೆ ಮೋಸ ಮಾಡಿದ್ದಾರೆ, ನಾವು ಮಾಡ್ತೀವಿ, ನಮಗ್ ಮತ ಕೊಡಿ ಅಂದ್ರಿ. ನಿಮ್ಮನ್ನ ನಂಬಿ ಜನ ಹಂಗ್ ಮತ ಹಾಕಿದ್ರು. 2018ರವರೆಗೂ ಅಧಿಕಾರ ಮಾಡಿದ್ರಿ ಸಿದ್ದರಾಮಯ್ಯನವರು, 5 ವರ್ಷ ಮುಖ್ಯಮಂತ್ರಿ ಇದ್ರಿ. 2018ರಲ್ಲಿ ಸಿದ್ದರಾಮಯ್ಯನವರು ಸರ್ಕಾರ ಸೋತ ಮೇಲೆ ಸಿದ್ದರಾಮಯ್ಯನವರು ಇದೇ ಜಾಗದಲ್ಲಿ ನಿಂತು, ದೆಹಲಿಯಲ್ಲಿ ನಿಂತು ಹೇಳಿದ್ದೇನು? ಸೋನಿಯಾ ಗಾಂಧಿ ಅವ್ರಿಗೆ ವರದಿ ಕೊಟ್ಟದ್ದೇನು? ದಲಿತರು, ಅದರಲ್ಲೂ ವಿಶೇಷವಾಗಿ ಎಡಗೈನವರು, ಲೆಫ್ಟ್ನವರು, ಅಸ್ಪೃಶ್ಯರು ನನಗೆ ಓಟ್ ಹಾಕ್ಲಿಲ್ಲ, ಆ ಕಾರಣಕ್ಕಾಗಿ ನನ್ನ ಸರ್ಕಾರ ಸೋತು ಅಂತ ಹೇಳಿದ್ರಿ. ಅದನ್ನೇ ಇಟ್ಟುಕೊಂಡು 2023 ಚುನಾವಣೆವರೆಗೂ ನೀವು ಏನ್ ಹೇಳ್ಕೊಂಡ್ ಬಂದ್ರಿ? ಒಳ ಮೀಸಲಾತಿ ಮಾಡ್ಲಿಲ್ಲ, ಬಿಜೆಪಿ ಅವರು ಅನ್ಯಾಯ ಮಾಡಿದಾರ ಅಂತ ಹೇಳಿದ್ರಿ. ನರೇಂದ್ರ ಮೋದಿಜಿ ಅವರು ಸುಪ್ರೀಂ ಕೋರ್ಟ್ ನಲ್ಲಿ ಅಫಿಡವಿಟ್ ಹಾಕಿಸಿ ಅದರ ಪರವಾಗಿ ವಾದ ಮಾಡಿ ಒಳ ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ, ದಲಿತರಲ್ಲೇ ಹಿಂದುಳಿದಂತವ್ರಿಗೆ ಮೇಲೆ ಎತ್ತಕ್ಕಂತ ಅವಶ್ಯಕತೆ ಇವತ್ತಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ನಲ್ಲಿ ಆದೇಶ ಮಾಡಿಸ್ಕೊಂಡು, ಆದೇಶ ಬಂದು ಒಂದು ವರ್ಷ ಆದ್ರೂ ನೀವು ಜಾರಿ ಮಾಡಲಿಲ್ಲ. ಕುಂಟ ನೆಪ ಹೇಳ್ಕೊಂಡು ಮತ್ತೊಂದು ಕಮಿಷನ್ ನೇಮಿಸಿದ್ರಿ. ಇದು ಅಲ್ಲದೇನೆ ನಿಮ್ಮ ಪ್ರಣಾಳಿಕೆ 2023ರಲ್ಲಿ ಹೇಳಿದ್ದೇನು? ನಮಗೆ ಅಧಿಕಾರ ಕೊಡಿ, ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ ನಲ್ಲೇನೆ ಒಣ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. 2 ವರ್ಷ ಆಯ್ತು, ಯಾಕೆ ಮಾಡ್ಲಿಲ್ಲ? ಅದಕ್ಕಾಗಿ ಇವತ್ತು ಅಸ್ಪೃಶ್ಯರು, ಅದರಲ್ಲೂ ದಲಿತರು ಇವತ್ತು ರೋಷ ಹೋಗಿದಾರ. ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಮಾಡಿ ಅಂತೇಳಿ 1ನೇ ತಾರೀಕಿಗೆ ಸಾಂಕೇತಿಕವಾಗಿ 30 ಜಿಲ್ಲೆಗಳಲ್ಲಿ ಹೋರಾಟವನ್ನ ಮಾಡ್ತೇವೆ, ಮನವಿಗಳನ್ನ ಕೊಡ್ತೇವೆ. ಮಾಡದೆ ಹೋದ್ರೆ 11ನೇ ತಾರೀಕಿಗೆ ವಿಧಾನಸಭೆ ಅಧಿವೇಶನ ಪ್ರಾರಂಭ ಆಗ್ತದ. ಅದರೊಳಗಾಗಿ ನೀವು ಆದೇಶ ನಮಗ್ ಕೊಡದೆ ಹೋದ್ರೆ, ಜಾರಿ ಮಾಡದೆ ಹೋದ್ರೆ 16ರಿಂದ ಈ ಸರ್ಕಾರದ ವಿರುದ್ಧ ಅಸಹಕಾರ ಚಳವಳಿ ಮಾಡ್ತೇವೆ. ಈ ಮಂತ್ರಿಗಳನ್ನ ರಸ್ತೆ ಮೇಲೆ ಓಡಾಡ್ಲಿಕ್ಕೆ ಬಿಡುದು.